Karnataka. Will see how many members will come.
ಏನಾಗಿದೆ?
ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ ಅನ್ಬೇಕಲ್ಲ.
ನಮ್ಮ ಲೈವಿಗೆ.
ಬನ್ನಿ ಬನ್ನಿ. ಯಾರು ಯಾರು ಏನು ಹೇಳಿದರು? ಒಂದಾ ಒಂದೂರಲ್ಲಿ, ಒಂದಾನೊಂದು ಊರಲ್ಲಿ ಇತ್ತೊಂದು ಪುಟ್ಟ ಪಾರಿ. ಆ ಊರಲ್ಲೊಂದು ಇತ್ತು ಪುಟ್ಟದಾದ ಒಂದು ಮನೆ. ಆಯನ ಒಂದು ಬಂದಿಲ್ಲ, ಒಬ್ಬರು ಬರಲಿಲ್ಲ.
ಸೂರ್ಯ.
ಯಾರೋ ಬಂದರು. Hi, welcome, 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 welcome. ನಮ್ಮ ಚಾನಲ್ಗೆ ಸಬ್ಬಾಗಿಲ್ಲ ಅಂದರೆ ಸಬ್ಬಾಗಿ. ನಿಮ್ಮ ಮೊಬೈಲ್ ಮೇಲೆ ಡಬಲ್ ಟ್ಯಾಪ್ ಕೊಡಿ, ಲೈಕ್ ಕೊಡಿ ನಮ್ಮ ಚಾನಲ್ಗೆ. Hi, welcome. Like ಕೊಡೋದನ್ನ ಮರಿಬೇಡಿ.
ಫೋರ್ ಮೆಂಬರ್ಸ್ ಬಂದರು. ಯಾರು ಬಂದರು? M H Kumbar, hi. Name ಹೇಳಿ. ನಮ್ಮ name Sowraman family vlog YouTube. ಹೌದು. ನಿಮ್ಮ ಹೆಸರೇನು? ಲೈಕ್ ಕೊಡಿ ಬ್ರದರ್, ಲೈಕ್ ಕೊಡಿ, like. Double tap on screen. Okay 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 okay. ನಮ್ಮ ಚಾನಲ್ಗೆ ಸಬ್ಬಾಗಿಲ್ಲ ಅಂದರೆ ಸಬ್ಬಾಗಿ. ಫೋರ್ಟೀನ್ ಮೆಂಬರ್ಸ್ ಬಂದರು ಇದ್ದಾರೆ. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಬಾಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ಸಬ್ಬಾಗಿ, ಡಬಲ್ ಟ್ಯಾಪ್ ಕೊಟ್ಟು ಲೈಕ್ ಕೊಡಿ. Welcome. ಎಲ್ರದ್ದು ಕಾಫಿ ಆಯಿತಾ? Fourteen members are the again seven members ಒಂದು ಲೈಕ್ ಕೊಟ್ಟಿಲ್ಲ. Hi hi M H Kumbar. ಏನು ಬ್ರದರ್ ನಿಮ್ಮ ಹೆಸರು? ಬ್ರದರಾ ಸಿಸ್ಟ್ರಾ ಏನು ನಿಮ್ಮ ಹೆಸರು? ನೇಮ್ ಹೇಳಿ ಹೇಳಿ. ನನ್ನ ನೇಮ್ ಸೌಮ್ಯ, ನಿಮ್ಮ ನೇಮ್ ಏನು? ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Hi hi hi, welcome to our YouTube YouTube channel. ಬಂದರು ಒಬ್ಬರು ಬಂದರು. Hi, welcome welcome. Adivasi Hakki Pikki hair oil. Hi Adivasi Hakki Pikki hair oil. ಏನು ನಿಮ್ಮ ಹೆಸರು? ಆದಿವಾಸಿ ಹಕ್ಕಿ ಪಿಕ್ಕಿ ಹೇರ್ ಆಯಿಲ್. ಏನು ನಿಮ್ಮ ಹೆಸರು?
ಲೈಕ್ ಕೊಡಿ, ಒಂದು ಕೂಡ ಲೈಕ್ ಕೊಟ್ಟಿಲ್ಲ. ದಯವಿಟ್ಟು ಎಲ್ಲರೂ ಲೈಕ್ ಕೊಡಿ. ನನ್ನ ಚಾನಲ್ಗೆ ಸಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಹೋಗಿ ಯಾವುದಾದ್ರೂ ಒಂದು ವೀಡಿಯೋಗೆ ಲೈಕ್ ಕೊಟ್ಟು ಸಬ್ಬಾಗಿ, ನಾನು ರಿಟರ್ನ್ ಮಾಡ್ತೀನಿ ನಿಮಗೆ ವೀಡಿಯೋ ಕ್ಲೋಸ್ ಆದಮೇಲೆ. ಹ್ಞೂ, ಲೈವ್ ಕ್ಲೋಸ್ ಆದಮೇಲೆ ನಾನು ನಿಮಗೆ ರಿಟರ್ನ್ ಗಿಫ್ಟ್ ಕೊಡ್ತೀನಿ, ಗಿಫ್ಟ್ ಕೊಡಿ. Name hi. Double tap on your mobile screen. Double tap ಮಾಡಿ ಮೊಬೈಲ್ ಸ್ಕ್ರೀನ್ ಮೇಲೆ. Hi bro, hi. ಮಾತಾಡಿ, ಯಾರಾದರೂ ಮೆಸೇಜ್ ಹಾಕಿ. ಹಕ್ಕಿ ಪಿಕ್ಕಿ ಹೇ ಐಲವ್ರು ಹೋದ್ರಾ? ಇದ್ದೀರಾ? ಗೊತ್ತಾಗ್ತಾ ಇಲ್ಲ, ಯಾರಿದ್ದೀರಾ ಹೇಳಿ. ಲೈಕ್ ಕೊಡಿ, ಲೈಕ್ ಲೈಕ್. ಸೆವೆನ್ ಮೆಂಬರ್ಸ್ ಬಂದರು, ಇನ್ನೊಬ್ರು ಯಾರೋ ಬಂದ್ರಪ್ಪ. Hi, welcome welcome, good evening, welcome. Three members ಆದರು. ಹಾಯ್ ಹಾಯ್ ಹಾಯ್. ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. ಡಬಲ್ ಟ್ಯಾಪ್ ಮಾಡಿದ್ರೆ ಲೈಕ್ ಬರುತ್ತೆ. ಅಯ್ಯೋ ದೇವರೇ, ಏನಲೇ ಏಳು ಚಂದಿರನ ಊರಿನವಳೇ, ಚಂದಿರನ ಕೊನೆ ದೇವರೇ ಏನಲೇ ಏಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ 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 ಬ್ಯಾಂಗಲ್ ಬಂಗ್ ಚಾಕ್ಲೇಟ್ ಕಣ್ಣಲ್ಲೇ ಒಡದ್ಲು ಲಗೋರಿ ಡಂಗ್ ಡಂಗ್ ಡಂಗಾರಿ ಡಂಗ್ ಡಂಗ್ ಡಂಗ್. ಬರ್ತಾ ಇದ್ದೀರಾ, ಒಬ್ಬರು ಲೈಕ್ ಕೊಡ್ತಾ ಇಲ್ಲ. ದಯವಿಟ್ಟು ಲೈಕ್ ಕೊಡಿ, ಡಬಲ್ ಟ್ಯಾಪ್ ಮಾಡಿ ನಿಮ್ಮ ಸ್ಕ್ರೀನ್ ಮೇಲೆ ಲೈಕ್ ಕೊಡಿ, ಏನಾದರೂ ಮೆಸೇಜ್ ಹಾಕಿ.
ಒಂದು ಲೈಕ್ ಬಂದಿಲ್ಲ. ಈಗ ಒಬ್ರು ಯಾರೋ ಲೈಕ್ ಕೊಟ್ಟರು, ಒಂದೇ ಒಂದು ಲೈಕ್ ಬಂತು. I got only one like. ಹೆಚ್ಚು ಕಡಿಮೆ ಈಗ ಟ್ವೆಂಟಿ ಮೆಂಬರ್ಸ್ ಬಂದು ಹೋದರು, ಬರೀ ಓನ್ಲಿ ಒನ್ ಲೈಕ್ ಬಂತು. ಯಾರು ಬಂದು? Doctor strange. ಯಾರಮ್ಮ ನೀನು? ಅಯ್ಯೋ, ಯಾಕೆ ಏನಾಯಿತು ಬ್ರದರ್? ನಾನೇ ಕೊಟ್ಟಿದ್ದು. Thank you, ನಿಮ್ಮ ಲೈಕಿಗೆ thank you. ನಿಮ್ಮ ಹೆಸರೇನು ಬ್ರದರ್? ಏನು ನಿಮ್ಮ ಹೆಸರು? ಡಾಕ್ಟರ್ ಸ್ಟ್ರೇಂಜ್ ಅಂತ ಇದೆ. ಲೈಕ್ ಓಕೆ ಅಲ್ಲ, ಲೈಕ್ ಕೊಟ್ರಿ, ನಿಮ್ಮ ನೇಮ್ ಏನು ಬ್ರದರ್ ಅಂದೆ. Siddu, okay Siddu brother, thank you, thanks for your like. Okay bye. ಯಾಕೆ ಬ್ರದರ್ ಇರಿ, ಮೆಸೇಜ್ ಮಾಡಿ. ಮೆಸೇಜ್ ಓದ್ತಾ ಇದ್ದೀನಲ್ಲ, ರಿಪ್ಲೈ ಮಾಡ್ತಿದ್ದೀನಿ, ಓದಿ ಓದಿ ಹೇಳಿ. ಯಾರೋ ಒಬ್ಬರು ಲೈಕ್ ಕೊಟ್ಟರು ಮತ್ತೆ ವಾಪಸ್ ತಗೊಂಬಿಟ್ರು ಯಾಕೋ. ಸಿದ್ದು ಬ್ರದರ್ ನೀವೇ ತಗೊಂಡೋಗ್ಬಿಟ್ರಾ like? Hello, welcome to our YouTube live. ಎಲ್ರದ್ದು coffee ಆಯಿತಾ? ಕಾಫಿ ಕಾಫಿ ಆಯಿತಾ ಎಲ್ರದ್ದು? ಇಲ್ವಾ? ಇಷ್ಟು ಬೇಗ ಇಲ್ಲ. ಫುಡ್ ಫಾರ್ ಮೂಡು. ಇವ್ರು ಬಂದರು. ಊರಿಗೆ ಹೋಗಿದ್ದೀರಾ ನೀವು? ನಿಮಗೆ ಮೆಸೇಜ್ ಬಂತಾ ನಂದು? ಹಾಯ್ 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 ಹಾಯ್. ಎಲ್ಲಿ ಮೈಸೂರಿಗೆ ಹೋದ್ರಾ? ಹುಷಾರಿಲ್ಲ, ಏನಾಯಿತು? ಇಲ್ಲೇ ಇದ್ದೀರಾ? ಇಲ್ಲಪ್ಪ. ಇವಾಗ ತಾನೇ ವಿಚಾರಿಸ್ತಾ ಇದ್ದೆ ನಿಮ್ಮ ಬಗ್ಗೆ. Cough, cold, fever. ನಿನ್ನೆ ಮೊನ್ನೆ ಎಲ್ಲ ನೋಡಿದೆ, ಕಾಣಿಸಿಲ್ಲ ನೀವು. ಹ್ಞೂ ಓ ಹುಷಾರು.
ನಾನೆಲ್ಲೋ ದಸರಾ ವೆಕೇಶನ್ ಬಂತಲ್ಲ, ಮೈಸೂರಿಗೆ ಹೋಗಿದ್ದೀರಾ ಅಂದ್ಕೊಂಡೆ. ಹ್ಞೂ. ಮಂಡೇ ಆದಮೇಲೆ ನೋಡಬೇಕು. ಓಕೆ, ಯಾಕೆ ತುಂಬ ಹುಷಾರಿಲ್ವಾ ನಿಮಗೆ? ಓ, ದಸರಾ ಲೈವ್ ತೋರಿಸ್ತೀರಾ? ಓಕೆ ಓಕೆ ಓಕೆ. ನಮ್ಗೆ ದಸರಾ ಅಂತೂ ನೋಡೋಕ್ಕಾಗಿಲ್ಲ, ಲೈವ್ ಆದರೂ ನೋಡೋಣ ಹಾಕಿ. ಹ್ಞೂ. ಊರಿ ಈ ಸಲ ಯಾಕೋ ಅಯ್ಯೋ, ನಾನು ನೀವು ಊರಿಗೆ ಹೋಗಿದ್ದೀರಾ ಅಂದ್ಕೊಂಡೇ ಇದ್ದೀನಿ ನಾನು, ಕಾಣಿಸಿಲ್ಲ ಅದಕ್ಕೆ. ಖಂಡಿತ ಖಂಡಿತ. ಅಮ್ಮನೇ ಬಂದಿದ್ರು. ಹೌದಾ? ಇಲ್ಲಪ್ಪ, ಅಮ್ಮನೇ ಬಂದಿದ್ರು, ಗೊತ್ತಾಗಿಲ್ಲ ಇವ್ರಿಗೆ. ಹೌದಲ್ಲ, ಇದು ಬ್ಲೂ ಬ್ಲೂ ಕೊಡೋಕೆ ಟ್ರೈ ಮಾಡ್ತಾ ಇದ್ದೀನಿ, ಗೊತ್ತಾಗ್ತಾ ಇಲ್ಲ. ಹಾಂ, ಬಂತು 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 ಬಂತು. ಅಯ್ಯ, ಆಯಿತಾ? ಹಾಂ, ಕೊಟ್ಟೆ ನೋಡಿ, ಬ್ಲೂ ಕೊಟ್ಟಿದ್ದೀನಿ. ಬ್ಲೂ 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 ನಿನ್ನೆಯಿಂದ ಬರೀ ಇದೇ ಕೆಲಸನೇ ಆಗಿದೆ. ಬಂತು ಬಂತು, ಬ್ಲೂ ಕೊಟ್ಟಿದ್ದೀನಿ ನೋಡಿ ನಿಮಗೆ.
ಕಾಣಿಸ್ತಿಲ್ಲ.
ಅದು ಅವ್ರು ಇನ್ನೊಂದು ಮೆಸೇಜ್ ಹಾಕಿದ ಮೇಲೆ ಬರ್ತದೆ, ಸುಮ್ಮನೆ. ಚಾನಲ್ ಆ್ಯಕ್ಟಿವಿಟಿ ಏನೂ ಇಲ್ಲ, ಕೊಟ್ಟಿದ್ದೀನಿ. ಮಾಡೆರೇಟರ್ ಇಲ್ಲಪ್ಪ, ಅಮ್ಮ ಬಂದಿದ್ರು.
ಹೋಗಿ ಆಟಾಡಕ್ಕೆ ಹೋಗು ಹೋಗು. ಏನು ಸ್ಪೆಷಲ್ ಮಾಡಿದ್ರಿ ಇವತ್ತು? ಸ್ಪೆಷಲ್ ಏನಿಲ್ಲ, ಬನ್ಸ್ ಮಾಡಿದ್ದೆ ಬೆಳಿಗ್ಗೆ ತಿಂಡಿಗೆ. ಆಮೇಲೆ ಮಧ್ಯಾಹ್ನ ಒಂಚೂರು ಟೊಮೆಟೊ ಗೊಜ್ಜು, ಅನ್ನ ಅಷ್ಟೆ. ನೀವೇನು ಊಟ ಮಾಡಿದ್ರಿ ಇವತ್ತು? ಇಲ್ಲ, ಆಂಟಿಗೆ ಹುಷಾರಿಲ್ಲ ಅದಕ್ಕೆ. ಲೈಕ್ ಕೊಡಿ, like, double tap on screen. Seven members ಇದ್ದಾರೆ, ಎಲ್ಲ ಹೋದ್ರು. ಡಬಲ್ ಟ್ಯಾಪ್, ಡಬಲ್ ಟ್ಯಾಪ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಡಿ.
ಫೈವ್ ಮೆಂಬರ್ಸ್ ಇದ್ದಾರೆ. ವಾಚ್ ಅವರ್ಸ್ ಉರಿಯೋ ದೇವರೇ, ಏನಲೇ ಅವಳು ಚಂದಿರ ನಾವು ಮಾಡಿದೆ. ಹೌದು, ಓಕೆ. ಏನು? ಓಕೆ, ಡೈಲಿ ಪ್ಯಾಕ್ ಮುಗೀತು. ಓಕೆ, ಬಾಯ್ ಬಾಯ್ ಎಲ್ರಿಗೂ ಬಾಯ್. ನಾನು ಜಸ್ಟು ಟ್ರಯಲ್ ನೋಡ್ಲಿಕ್ಕೆ ಬಂದಿದ್ದೆ, ಯಾಕಂದರೆ ನಂಗೆ ಲೈವ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ನಿನ್ನೆ ಇವತ್ತು ಎಲ್ಲ ಸ್ಟ್ರಗಲ್ ಮಾಡಿದ್ದೆ. ಸೊ ಖುಷಿ ಆಗ್ತಾಯಿದೆ ಇಷ್ಟೊಂದು ಜನ ಬಂದು ನನ್ನನ್ನು ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ thank you. ದಯವಿಟ್ಟು ನಮ್ಮ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೆ ಹೋಗಿ ಲೈಕ್ ಕೊಡಿ. ಲೈಕ್ಸು ಬರೀ ಒನ್ಲಿ ಒನ್ ಲೈಕ್ ಬಂದಿದೆ, ಯಾರೂ ಲೈಕ್ ಕೊಡಲಿಲ್ಲ. It's okay, no problem. ಮುಂದೆ ನೋಡೋಣ. ಬಾಯ್ ಬಾಯ್ ಎಲ್ರಿಗೂ, ಬಾಯ್ ಬಾಯ್. ಲೈಕ್ ಕೊಟ್ಟಿದ್ದಾರೆ, ಯಾರು ಕೊಟ್ಟರು ಅಂತ ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ. ಹಂಗೆ ಐತೆ. Only one like I got. Three members ಇದ್ದಾರೆ, ಯಾರು ಅಂತ ಗೊತ್ತಾಗ್ತಿಲ್ಲ.
Mani Shreya vlogs Kannada Kannadiga Kannada sorry. Hi Soumya sis, hi Manish sister, thank you, thanks for coming our live stream. ನಾನು ಯಾರು ಗೊತ್ತಾಯ್ತಾ? ಗೊತ್ತಾಯ್ತು ಸಿಸ್, ಗೊತ್ತಾಯ್ತು ಗೊತ್ತಾಯ್ತು. ಇಷ್ಟೊತ್ತವರೆಗೂ ಲೈವ್ ಮಾಡಿದ್ರಿ, ಈಗ ಮುಗಿಸಿ ಬಂದುಬಿಟ್ರಾ? ಓಕೆ, ನಿಮಗೆಲ್ಲ thank you ಸಿಸ್, ನೀವೆಲ್ಲ ಗೈಡ್ ಮಾಡಿದ್ದಕ್ಕೆ ನಾನಿವತ್ತು ಒಂದು ಲೈವ್ನ ಒಂದು ಸಕ್ಸಸ್ಫುಲ್ಲಾಗಿ ನಡೆಸ್ತಾ ಇದ್ದೀನಿ. Thank you. Blue ಕೊಟ್ಟೆ ಸಿಸ್, ನಿಮಗೆ ಕೊಟ್ಟೆ. Like thank you, thank you sister. But ಇಲ್ಲಿ ಶೋ ಆಗ್ತಿಲ್ಲ ಸಿಸ್ಟರ್, ಏನು ಪ್ರಾಬ್ಲಮ್ ಆಗಿದೆ ಹೇಳಿ ಗೊತ್ತಾಗ್ತಿಲ್ಲ. ಇಲ್ಲಿ ಲೈಕ್ ಕೊಟ್ರು ಇಲ್ಲಿ ಶೋ ಆಗ್ತಿಲ್ಲ, ಏನೋ ಪ್ರಾಬ್ಲಮ್ ಇದೆ, ಅದು ಏನಿದೆಯೋ ಗೊತ್ತಾಗ್ತಿಲ್ಲ. ಏನು ಡೌಟ್ ಕೇಳಿ ಇವಾಗ ಎಲ್ಲ ಹೇಳ್ತೀನಿ. ಅದೇ ಇದು ಈಗ ನೋಡಿ, ನೀವು ಲೈಕ್ ಕೊಟ್ಟಿದ್ದೀರಾ, ನೀವು ಲೈಕ್ ಕೊಡೋಕ್ಕೆ ಮುಂಚೆನೂ ಒಂದು ಲೈಕ್ ಇತ್ತು, ಈಗಲೂ ಒಂದೇ ಲೈಕ್ ತೋರಿಸ್ತಾ ಇದೆ. ನೀವು ಕೊಟ್ಟಿದ್ದೀನಿ ಹೇಳ್ತೀರಾ, ಬಟ್ ಅದು ಏನಾಗಿದೆ ಹೇಳಿ ಗೊತ್ತಾಗ್ತಿಲ್ಲ. ಮತ್ತು ಕೆಲವೊಬ್ಬರು ಸಬ್ಬಾಗಿದ್ದೀನಿ ಹೇಳ್ತಾರೆ, ಇಲ್ಲ ಇಲ್ಲಿ ಒಂದೇ ಕಾಣಿಸ್ತಿದೆ. ಸಿ ಟೂ ಮೆಂಬರ್ಸ್ ಇದ್ದಾರೆ, ಒಂದು ಲೈಕ್ ಇದೆ ಅಷ್ಟೆ. ಊಟ ಮಾಡಿದ್ರ ಮಣಿಸಿಸ್? ಪಾಪ ಆವಾಗಿಂದ ಲೈವ್ ನಡೆಸ್ತಾನೇ ಇದ್ರಿ. ಬಿದ್ದರೆ ಸುಮ್ಮನಿರು. ನಿಮಗೆ ಒಂದು ಲೈಕ್ ಕಾಣಿಸುತ್ತೆ, ಬಟ್ ನಮ್ಗೆ ಎರಡು ಲೈಕ್ ಕಾಣಿಸ್ತಿದೆ. ಅದು ಹಾಗೆ, don't worry. Okay ಸಿಸ್, ಆಯಿತು, ಏನು ತಲೆ ಕೆಡ್ಸ್ಕೊತಾ ಇಲ್ಲ, ಅದೇನಾಗುತ್ತೋ ಆಗಲಿ ಹೇಳಿ ಸುಮ್ಮನೆ ಇದ್ದೀನಿ ಸಿಸ್. ಹೌದು, ಊಟ ಆಯಿತು, ನಿಮ್ಮದು? ನಮ್ಮದು ಆಯಿತು ಸಿಸ್. ನಂದು ಡೈಲಿ ಹನ್ನೆರಡು ಗಂಟೆಗೆ ಇರುತ್ತೆ ಸಿಸ್ ಲೈವು. ಇದು ಜಸ್ಟು ಪ್ರಾಬ್ಲಮ್ ಇತ್ತಲ್ಲ, ಅದಕ್ಕೆ ಚೆಕ್ ಮಾಡೋಣ ಹೇಳಿ ಪದೇ ಪದೇ ಬಂದಿದ್ದೀನಿ. ಹನ್ನೆರಡು ಗಂಟೆಗೆ ಒಂದು ಸಪೋರ್ಟ್ ಮಾಡಿ ಸಿಸ್, ಆವಾಗಲೇ ನಂಗೆ ಫ್ರೀ ಆಗೋದು, ಬಾಕಿ ಯಾವಾಗಲೂ ಫ್ರೀ ಆಗಲ್ಲ. ಹ್ಞೂ ಹ್ಞೂ, ನೆನ್ನೆಯಿಂದ ಸಿಸ್. ಯಾವಾಗಿಂದ ಲೈವ್ ಮಾಡಿದ್ರಿ, ಮಾಡ್ತಿದ್ದೀರಾ? ಅಯ್ಯೋ ಸಿಸ್, ನೆನ್ನೆಯಿಂದನೇ. ನೆನ್ನೆಯಿಂದ ಒಂದು ಐವತ್ತು ಸರಿ ಲೈವ್ ಬಂದಿದ್ದೀನಿ. ಅದು ಯಾಕಂದರೆ ತುಂಬ ಕನ್ಫ್ಯೂಷನ್ ಇತ್ತು ಸಿಸ್. ಬ್ಲೂ ಕೊಡ್ಲಿಕ್ಕೆ ಹೋಗಿ ಯಾರನ್ನೋ ಒಬ್ರನ್ನ ಹೈಡ್ ಮಾಡಿದ್ದೆ. ಆ ಥರ ಎಲ್ಲ ಪ್ರಾಬ್ಲಮ್ ಇತ್ತು. ಅದೆಲ್ಲ ಕ್ಲಿಯರ್ ಆಯಿತು, ಪರವಾಗಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಗೊತ್ತಾಗಿದೆ. ನಿನ್ನೆಯಿಂದ ನಾವು ಓಕೆ. ಹೊಸದಲ್ವಾ ಆಗುತ್ತೆ, ಹೊಸದಲ್ವಾ, ಅದಕ್ಕೆ ಹಾಗೆ ಆಗುತ್ತೆ. Don't worry. Okay sis, doubt ಇದ್ದರೆ ಕೇಳಿ ಹೇಳ್ತೀನಿ. Thank you, thank you, thank you sister. ಕೇಳ್ತೀನಿ. ನಿಮ್ಮ ಲೈವ್ ಇದ್ದಾಗ ನಾನು ಬರ್ತೀನಿ. ಟೈಮಿಂಗ್ಸ್ ನೆನಪಿದೆ, ಬರ್ತೀನಿ. ಕಿಡ್ಸ್ ಕೊಡಿ, ಓಕೆನಾ? ಹಾಂ, ಹೌದು ಹೌದು, ಅದೇ ಕೊಟ್ಟಿದ್ದೀನಿ ಸಿಸ್. ಅದೇ ಸಿಸ್, ಆಯಿತು, ಮಾಡ್ತೀನಿ ಸಿಸ್, ಡೈಲಿ ಮಾಡ್ತೀನಿ. ವಿಡಿಯೋನ ಅಡ್ಡ ಅಡ್ಡ ಫೋನ್ ಇಟ್ಕೊಂಡು ಮಾಡಿ ಸಿಸ್. ಇದು ಯಾವುದು ಅಲ್ಲಿನ ಸಿಸ್ ಅದು? ಇದು ಕೈನ್ ಮಾಸ್ಟರ್ಲಿ ಮಾಡ್ತಾಯಿದ್ದೀನಿ. ಅದು ಕೂಡ ಎಲ್ಲನೂ ಹೊಸದು. ಸ್ಕ್ರೀನ್ ಫುಲ್ ಬರ್ತಾ ಇಲ್ಲ, ಅದು ಚಿಕ್ಕದಾಗಿ ಬರ್ತಾ ಇದೆ. ಅದನ್ನು ಕಲಿತಾ ಇದ್ದೀನಿ sister, step by step, step by step. ಹೌದು, ಅದು ಏನು ಮಾಡಿದ್ರು ಅದು ಸೆಟ್ ಆಗ್ತಾ ಇಲ್ಲ, ಅದು ಫುಲ್ ಸ್ಕ್ರೀನ್ ಬರ್ತಾ ಇಲ್ಲ. ಹೌದು.
ಓ, ಫೋನು ವೀಡಿಯೋ ಮಾಡಬೇಕಾದ್ರೆ ಅಡ್ಡ ಇಟ್ಕೊಳ್ಳಿ ಹೇಳ್ತಾ ಇದ್ದೀರಾ? ಓಕೆ, ಮಾಡುವಾಗ ನಿಮ್ಮ ಫೋನ್ ಅಡ್ಡ ಹಿಡೀರಿ, ಸೇಸ್ ಬರುತ್ತೆ. ಸರಿ ಸಿಸ್ಟರ್, ಆಯಿತು. Thanks for your information. ಮಾಡ್ತೀನಿ. ಅದು ನಾನು ಕೈಯಲ್ಲಿ ಹಿಡ್ಕೊಂಡು ಮಾಡ್ತಾ ಇರೋದು ಸಿಸ್, ಯಾವುದು ಸ್ಟ್ಯಾಂಡ್ ಏನಿಲ್ಲ. ಅದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಕೆಲವೊಂದು ಟೈಮು ಕೆಲವೊಂದು ಸ್ಟೆಪ್ಪೇ ಬಿಟ್ಟೋಗಿರುತ್ತೆ, ಒಂದು ಐಟಮ್ ಹೇಳಲ್ಲ, ಆ ಥರ ಪ್ರಾಬ್ಲಮ್ ಇದೆ ಸಿಸ್.